ನಮ್ಮದೊಂದು ಒಳ್ಳೆ ಸಿನಿಮಾ, ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ ಗಿರೀಶ್ ಅವರು. ದಯಮಾಡಿ ನೀವು ಒಂದು ಸ್ವಲ್ಪ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತೀನಿ.
ಸಿನಿಮಾ ಸಕ್ಸಸ್ಸಿಗೆ ನಿಮ್ಮ ಪ್ರೀತಿ ಮತ್ತು ವಿಶ್ವಾಸ ಬೇಕು.
ಅಪ್ಪು ಸರ್ ನಮಗೆ ಎಲ್ಲ ಹೊಸ ಕಲಾವಿದರಿಗೆ ಮತ್ತು ಅವ್ರು ಮಾಡಿರೋ ಕೆಲಸಗಳು, ಅವರು ನಡ್ಕೊಂಡಿರೋ ರೀತಿ ನಮ್ಮೆಲ್ರಿಗೂ ತುಂಬ ದೊಡ್ಡ ಇನ್ಸ್ಪಿರೇಷನ್ನು.
ಈ ಒಂದು ಕಂಟೆಂಟ್ಗೆ ಏನು ಬೇಕು ಅದನ್ನು ಮನಸ್ಸಾರೆ ತುಂಬ ಪ್ರೀತಿ ಇಟ್ಟು ಅವರು ನಮಗೆ ಕೊಟ್ಟಿದ್ದಾರೆ, ನಿರ್ದೇಶಕರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವರ ಸಂಸ್ಥೆಯಿಂದ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು ಅನ್ನೋದು ನನ್ನ ಆಶಯ ಸರ್.
ಒಂದೂವರೆ ವರ್ಷಕ್ಕಿಂದೆ ನಾವು ಸ್ಟಾರ್ಟ್ ಮಾಡಿದ್ವಿ ಕಂಠೀರವ ಸ್ಟುಡಿಯೋದಲ್ಲಿ. ಈಗ ಸುಮಾರು 75 ದಿವಸಗಳ ಕಾಲ ನಾವು ಮೈಸೂರು, ಹಾವೇರಿ, ಕುದುರೆಮುಖ, ಶಿವಮೊಗ್ಗ ಮತ್ತು ಕಳಸ, ಕನ್ಯಾಕುಮಾರಿ, ಬೆಂಗಳೂರು ಇಷ್ಟು ಜಾಗಗಳನ್ನ ಸುತ್ತಕೊಂಡು ಈಗ ಲಾಸ್ಟಲ್ಲಿ ಇಲ್ಲಿ ಬಂದು ಭರ್ಜರಿಯಾಗಿ ಸೆಟ್ಟಾಕಿ ಶೂಟಿಂಗು ಲಾಸ್ಟು ಡೇಸಲ್ಲಿ ಇಲ್ಲಿ ಮಾಡ್ತಾಯಿದ್ದಾರೆ. ಏನು ನಾವು ಇತ್ತೀಚಿನ ದಿನಗಳಲ್ಲಿ ಬ್ಲ್ಯಾಕ್ ಸಿನಿಮಾಗಳು ಏನು KGF ಹಿಡಿದು ನಮ್ಮ ಹೀರೋ ಇನ್ನೊಂದು ಸಲಾರ್ ಮಾಡಿದರು, ಅಲ್ಲಿವರೆಗೂ ಬ್ಲ್ಯಾಕ್ ಸಿನಿಮಾಗಳು, ಸೈಡ್ ಸಿನಿಮಾ ಬರ್ತಾಯಿದೆ.
ಸಲಾರ್ ಬ್ಲ್ಯಾಕ್ ಶೇಡ್.
ನಾವೀಗ ಕಲರ್ ಸಿನಿಮಾ ಒಂದು ಒಳ್ಳೆ ಕತೆ ಇಟ್ಕೊಂಡು ಇದುವರೆಗೂ ಬಂದಿಲ್ಲ, ಸುಮಾರು ದಿವಸ ಆಗೋಗಿದೆ. ಬರೀ ಇದೇ ಥರ ನಾವು ಸಿನಿಮಾಗಳನ್ನ ನೋಡ್ತಾಯಿದ್ವಿ. ಅದಕ್ಕೆ ಮಧ್ಯದಲ್ಲಿ ನಮ್ಮದೊಂದು ಒಳ್ಳೆ ಸಿನಿಮಾ, ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ ಗಿರೀಶ್ ಅವರು. ಮತ್ತು ಇವ್ರ ಪೋರ್ಷನ್ ಆಗಲಿ ಮತ್ತು ಪೃಥ್ವಿ ಅಂಬಾರ್ ಪೋರ್ಷನ್ ಆಗಲಿ ತುಂಬ ಚೆನ್ನಾಗಿದೆ. ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ನನಗೆ ಹೋಪ್ ಇದೆ ಈ ಸಿನಿಮಾ ಯಾವುದೋ ಒಂದು ರೇಂಜಲ್ಲಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಎಲ್ಲ ತಾರಾಗಣದಲ್ಲಿ ಎಲ್ಲರೂ ಇದ್ದಾರೆ, ನಮ್ಮ ಸರ್ಸು ಮತ್ತು ಇನ್ನೂ ಸುಮಾರು ಜನ ಬಂದಿಲ್ಲ, ಎಲ್ಲ ಬಂದು ಮಾಡಿದ್ದಾರೆ. ತುಂಬ ದೊಡ್ಡದಾಗಿ ಬಂದಿದೆ ಸಿನಿಮಾ. ದಯಮಾಡಿ ಎಲ್ರಿಗಿಂತ ನಿಮ್ಮ ಸಪೋರ್ಟು ಜಾಸ್ತಿ ಇರಬೇಕು ನಮಗೆ. ದಯಮಾಡಿ ನೀವೆಲ್ಲ ಸಪೋರ್ಟ್ ಮಾಡಬೇಕು. ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಾ ಇರ್ತೀರ, ಅವ್ರಿಗೆ ಮಾಡಿದ್ರೂ ಆಗುತ್ತೆ, ಮಾಡದೇ ಇದ್ರೂ ಆಗುತ್ತೆ. ದೊಡ್ಡ ಸಿನಿಮಾ ಹಂಗೆ ಹೊರ್ಟೋಗುತ್ತೆ. ನಮ್ಮ ಈ ಥರ ಸಿನಿಮಾಗಳನ್ನ, ಇದು ಯಾವುದೇ ಚಿಕ್ಕ ಸಿನಿಮಾ ಅಂತಲ್ಲ, ನಮ್ಮ ಡೈರೆಕ್ಟ್ರು ಎಕ್ಸಾಂಪಲ್ಲು 1 ರೂಪಾಯಿ ಅಂತ ಹೇಳಿದರು, ಅದನ್ನು 3 ರೂಪಾಯಿ ಮಾಡಿದ್ದಾರೆ. ಪಾಪ ಅವರು ಧಾರಾಳದ ಮನಸ್ಸು ಇರಲಿ, ಆ ಥರ ಮಾಡಿದ್ದಾರೆ. ದೊಡ್ಡ ಸಿನಿಮಾನೇ ಆಗಿದೆ ಇದು. ನನಗೆ ಫೈಟ್ಸು ಅರ್ಜುನ್ ಮಾಸ್ಟರ್ ಮಾಡಿದ್ದಾರೆ, ಮತ್ತು ರವಿವರ್ಮ ಮಾಸ್ಟರ್ ಮಾಡಿದ್ದಾರೆ, ಮತ್ತು ಮಂಜು ಮಾಸ್ಟರ್ ಮಾಡಿದ್ದಾರೆ, ನರಸಿಂಹ ಮಾಸ್ಟರ್ ಮಾಡಿದ್ದಾರೆ.
ರವಿವರ್ಮ, ನರಸಿಂಹ ಮಾಸ್ಟರ್,
ಮತ್ತು ಸಾಂಗ್ಸು ತುಂಬ ತುಂಬ ಚೆನ್ನಾಗಿದೆ.
ಭೂಷಣ್.
ಅದನ್ನು ನಿಮಗೆ ಇಷ್ಟರಲ್ಲೇ ನಾವು ಎಲ್ಲ ನಿಮ್ಮ ಮುಂದೆ ತರ್ತೀವಿ. ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ತರ್ತೀವಿ. ದಯಮಾಡಿ ನೀವು ಒಂದು ಸ್ವಲ್ಪ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತೀನಿ.
ಕನ್ನಡದ ಸಿನಿಮಾಗಳೀಗ ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಟ್ರೆಂಡ್ ಸೆಟ್ ಮಾಡ್ತಾ ಇದ್ದಾವೆ. ಈ ಸಿನಿಮಾ ಬರೀ ಕನ್ನಡಕ್ಕಷ್ಟೇ ಸೀಮಿತ ಆಗಿರುತ್ತಾ, ಬೇರೆ ಲ್ಯಾಂಗ್ವೇಜ್ಗಳಿಗೂ ಮಾಡೋ ಪ್ಲಾನ್ ಇದೆಯಾ, ಹೇಗೆ?
ಸರ್, ಇದು ಬೇರೆ ಲ್ಯಾಂಗ್ವೇಜ್ಗೂ ಮಾಡೋ ಪ್ಲ್ಯಾನ್ ಇದೆ ಸರ್.
ಇಲ್ಲಿ ಜನ ಹೆಂಗೆ ರಿಸೀವ್ ಮಾಡ್ತಾರೆ,
ಇಲ್ಲಿ ಯಾವ ರೀತಿ ಆಗುತ್ತೋ ನೋಡಿಕೊಂಡು ಆಮೇಲೆ ನಾವು ಅದನ್ನ ಪ್ಲ್ಯಾನ್ ಮಾಡ್ತೀವಿ.
ಎಲ್ಲ ಕಡೆ ಸಲ್ಲುವಂಥ ಕಂಟೆಂಟ್ ಇದು. ಸಿ because ಇದು ಲವ್ ಸ್ಟೋರಿ ಆಗಿರೋದ್ರಿಂದ ಎಲ್ಲ ಕಡೆನೂ.
ಯಾವಾಗ ಬರೋ ಪ್ಲಾನ್ ಇದೆ ಸರ್ ರಿಲೀಸ್?
ನಾವು
ಸರ್, ನನಗೆ ಏಪ್ರಲ್ಲು ಮೇ ಒಳಗಡೆ ಇದು ಮಾಡ್ತೀನಿ ಸರ್. ಏಪ್ರಲ್ಲು ಇಲ್ಲಾಂದರೆ ಮೇ ಒಳಗಡೆ ರಿಲೀಸ್ ಮಾಡ್ತೀವಿ.
ಟೀಸರು ಟ್ರೈಲರಲ್ಲಿ ಬರ್ತೀವಿ.
ಈ ಫಸ್ಟು ಟೀಸರು ಇಲ್ಲ ಟ್ರೈಲರು ಇದು ಮಾಡಿಕೊಂಡು ಒಂದು ತಿಂಗಳ ಒಳಗಡೆ ಅದನ್ನ ಇದು ಮಾಡ್ತೀವಿ ಸರ್.
ಸೊ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದಲ್ಲಿ ಸಿಕ್ಕಿದ್ದೀವಿ. ಸೊ 1.5 ವರ್ಷದ ಹಿಂದೆ ಈ bhuvanam gaganam ಜರ್ನಿ ಪ್ರಾರಂಭ ಆಗಿದ್ದು ಕಂಠೀರವದಲ್ಲಿ ಮುಹೂರ್ತ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಸುದ್ದಿಯಲ್ಲಿ ಇರಲಿಲ್ಲ. ಇಲ್ಲಿ ನಾವು ಆ್ಯಕ್ಚುಲ್ ಪ್ರೆಸ್ ಮೀಟ್ ಮಾಡಬೇಕು ಅನ್ನೋ ಉದ್ದೇಶ ಏನಿತ್ತು ಅಂತ ಹೇಳಿದರೆ, ನಮ್ಮ ಜರ್ನಿ ಸುಮಾರು 70-75 ದಿನಗಳ ಕಾಲ ಚಿತ್ರೀಕರಣ. ನಾಳೆಗೆ ಇಲ್ಲಿ ಕುಂಬಳಕಾಯಿ ಆಗುತ್ತೆ. ನಾಳೆ ಸಂಜೆ, ನಾಡಿದ್ದು ಬೆಳಗ್ಗೆ, ನಾಳೆ ಸಾಯಂಕಾಲ ಶೂಟಿಂಗ್ ಇದೆ. ನಾಳೆ ನೈಟ್ ಫುಲ್ ಮಾಡ್ತೀವಿ. ನಾಡಿದ್ದು ಈ ಪ್ರಯಾಣ ಎಂಡ್ ಆಗುತ್ತೆ. ಸೊ ನಾಳೆ ಫುಲ್ ಶೂಟಲ್ಲಿರೋದ್ರಿಂದ ಇವತ್ತು ಮಾಡಿ ಮುಗಿಸೋಣ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಇನ್ಮೇಲಿಂದ ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಸೊ ನಮ್ಮ ಸಿನಿಮಾ ಮೇಲೆ ಇರಬೇಕು. ಆಮೇಲೆ ನಮ್ಮ ಸಿನಿಮಾ ತಂಡದ ಮೇಲೆ ಕೂಡ ಇರಬೇಕು ಅನ್ನೋದು ನಮ್ಮ ಆಸೆ. ಸೊ ಮುಂದಿಂದನ್ನು ನಾನು ಏನೇ ಹೇಳಿದರೂ ಕೂಡ ಜಾಸ್ತಿ ಆಗುತ್ತೆ. ಇನ್ನೇನೇ ಹೇಳಬೇಕು ಅಂದರೂ ಕೂಡ ನಮ್ಮ ಇಬ್ಬರು ಹೀರೋಗಳಿದ್ದಾರೆ, ಪ್ರಮೋದ್ ಇದ್ದಾರೆ, ಪೃಥ್ವಿ ಇದ್ದಾರೆ, ನಮ್ಮ ನಿರ್ಮಾಪಕರಿದ್ದಾರೆ, ನಮ್ಮ ಆರ್ಟಿಸ್ಟ್ಗಳಿದ್ದಾರೆ. ಇನ್ನು ಸ್ವಲ್ಪ ಜನ ಮಿಸ್ಸಿಂಗ್ ಇದ್ದಾರೆ. ರೇಚಲ್ ಬರಬೇಕಾಗಿತ್ತು, ಅವ್ರ ಬರ್ತಡೇ ಬಂದಿಲ್ಲ. ಶರತ್ ಸರ್, ಅಚ್ಯುತ್ ಸರ್ ಬರಬೇಕಾಗಿತ್ತು. ನಾವು ಇಮಿಡಿಯೇಟ್ ಪ್ರೆಸ್ ಮೀಟ್ ಅರೇಂಜ್ ಮಾಡಿದ್ರಿಂದ ಬರೋಕ್ಕಾಗಲಿಲ್ಲ. ಅಚ್ಯುತ್ ಕುಮಾರ್ ಸರು ಮತ್ತು ಶರತ್ ಲೋಹಿತಾಶ್ವ ಸರ್. ಇನ್ನು ತುಂಬ ಜನ ಕಲಾವಿದರು ಇದರಲ್ಲಿ ಮಾಡಿ ಹೋಗಿದ್ದಾರೆ. ಬಟ್ ಎಲ್ಲರೂ ಇನ್ನೊಂದು ಸಾರಿ ನಾನು ಟೀಸರ್ ಅಥವಾ ಟ್ರೈಲರ್ ಟೈಮಲ್ಲಿ ಎಲ್ಲರೂ ಪ್ರತಿಯೊಬ್ಬರನ್ನೂ ಕೂಡ ಕರೆಯೋ ಪ್ರಯತ್ನ ಮಾಡ್ತೀವಿ. ಸೊ ನಮ್ಮ ಈ ಸುದೀರ್ಘ ಪ್ರಯಾಣದಲ್ಲಿ ಸೊ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಮತ್ತು ಪ್ರತಿಯೊಬ್ಬ ಆರ್ಟಿಸ್ಟ್ ಕೂಡ, ಅಂದರೆ ನಮ್ಮ ಸಿನಿಮಾದಲ್ಲಿ ತುಂಬ ಜನ ಆರ್ಟಿಸ್ಟ್ಸು ಮತ್ತು ಟೆಕ್ನಿಷಿಯನ್ಸು ಪಾಲ್ಗೊಂಡಿದ್ದರು. ಸೊ ನಮ್ಮ ಇವರು ಉದಯ್ ಲೀಲಾ DOP ಆಗಿರ್ಬೋದು, ಕೊರಿಯೋಗ್ರಾಫರ್ಸು ನಮ್ಮ ಭೂಷಣ್ ಮಾಸ್ಟರ್ ಆಗಿರ್ಬೋದು, ಅದಾದಮೇಲೆ ಫೈಟ್ ಮಾಸ್ಟರ್ ರವಿವರ್ಮ ಮಾಸ್ಟರ್ ಆಗಿರ್ಬೋದು, ಅದಾದಮೇಲೆ ಅರ್ಜುನ್ ಅವರಾಗಿರ್ಬೋದು, ಅದಾದಮೇಲೆ ನರಸಿಂಹ ಮಾಸ್ಟರ್ ಆಗಿರ್ಬೋದು, ಅದಾದಮೇಲೆ ಸೊ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಈ ಸಿನಿಮಾದಲ್ಲಿ ತುಂಬ ಜನ ಟೆಕ್ನಿಷಿಯನ್ಸು ಒಂದು ದೊಡ್ಡ ಮಟ್ಟದ ಇದನ್ನು ಮಾಡಿ ಹೋಗಿದ್ದಾರೆ, ಕಾಂಟ್ರಿಬ್ಯೂಷನ್ನ ಮಾಡಿದ್ದಾರೆ ಈ ಸಿನಿಮಾಗೆ.
ಸೊ ಸಿನಿಮಾ ಸಕ್ಸಸ್ಸಿಗೆ ನಿಮ್ಮ ಪ್ರೀತಿ ಮತ್ತು ವಿಶ್ವಾಸ ಬೇಕು. ನಾನು ಯಾವುದೇ ಇಕ್ವಿಪ್ಮೆಂಟ್ಸ್ ತೊಗೊಂಡ್ರು ಕೂಡ, ಅಂದರೆ ಎಷ್ಟೇ ರಿಚಾಗಿ ಬರಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಎಷ್ಟಿತ್ತು ಅಂತ ಹೇಳಿದರೆ, ಎಲ್ಲೂ ಕೂಡ ಅವರು ಯಾವುದೇ ಬಜೆಟ್ ವಿಚಾರದಲ್ಲಾಗಿರ್ಬೋದು, ನಾನು ಮಾಡಿರೋ ಡೇಸ್ ವಿಚಾರದಲ್ಲಾಗಿರ್ಬೋದು, ಎಲ್ಲೂ ಕೂಡ ಯಾವತ್ತೂ ಕೂಡ ಒಂದು ಪಿನ್ ಪಾಯಿಂಟಲ್ಲಿ ಯಾಕೆ ಮಾಡ್ತಿದ್ದೀರಾ, ಇಷ್ಟು ಯಾಕೆ ಮಾಡ್ತಾಯಿದ್ದೀರಾ, ಏನು ಯಾವತ್ತೂ ಕೇಳಲಿಲ್ಲ ಅದಕ್ಕೆ. ಸೊ ಎಲ್ಲದಕ್ಕೂ ಸಪೋರ್ಟಿವ್ ಮಾಡಿ ಗಿರೀಶ್, ಸಿನಿಮಾ ಚೆನ್ನಾಗಿ ಬರಬೇಕು, ಸಿನಿಮಾ ಚೆನ್ನಾಗಿ ಬರಬೇಕು. ಒಂದೇ ಮಾತು ಅವ್ರು ಹೇಳ್ತಾ ಇದ್ದಿದ್ದು, ಸಿನಿಮಾ ಚೆನ್ನಾಗಿ ಬರಬೇಕು. ನನ್ನ ಬಲವಾದ ನಂಬಿಕೆ ಈ ಸಿನಿಮಾ. ನಾನು ಹಿಂದೆ ಒಂದು ಮಾತು ಹೇಳ್ತಾ ಇದ್ದೆ, ನಾನು ಗೊತ್ತಿಲ್ಲ ನಾನು ಸಿನಿಮಾ ಮಾಡಿದ್ದೀನಿ ಅಂತ ರಾಜರು ಮಾಡಿದಾಗ, ಬಟ್ ಇವತ್ತು ಹೇಳ್ತಾ ಇದ್ದೀನಿ ಸಿನಿಮಾ ತುಂಬ ಚೆನ್ನಾಗಿರುತ್ತೆ. ನೀವೇನು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀರಾ ಅದಕ್ಕಿಂತ ಒಂದು ಲೆವೆಲ್ ಸಿನಿಮಾ ಬೇರೆ ಥರ ಇರುತ್ತೆ. ಸೊ ಆ ಸಿನಿಮಾ ಕಥೆನೇ ಆ್ಯಕ್ಚುಲ್ ಇವರಿಬ್ಬರು ಒಪ್ಕೊಳ್ಳೋಕ್ಕೆ ಕಾರಣ. ಸೊ ಕತೆ ಕೇಳಿದಾಗಲೇ ಇವರಿಬ್ಬರು ಒಪ್ಕೊಂಡಿರೋದು. ಆ ಕತೆ ಆಗಿರ್ಬೋದು, ನರೇಷನ್ ನಾವು ಸಿನಿಮಾ ಹೇಳೋಕೆ ಹೊರಟಿರೋ ಸ್ಟೈಲ್ ಆಗಿರ್ಬೋದು, ಸೊ ಅದಾದಮೇಲೆ ಸಿನಿಮಾದಲ್ಲಿರೋ ಸಾಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಅಂದರೆ ಒಂದು ನ್ಯೂ ಸ್ಟೈಲ್ ಲವ್ ಸ್ಟೋರಿನ ಮಾಸ್ ವಿತ್ ಕ್ಲಾಸ್ ಆಗಿ ಹೆಂಗೆ ಹೇಳ್ಬೋದು ಅನ್ನೋದಕ್ಕೆ ಸೊ bhuvanam gaganam ಒಂದು ಅಂದರೆ ಒಂದು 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 ಇದು ಆಗುತ್ತೆ, ಅಂದರೆ ಒಂದು ಎಕ್ಸಾಂಪಲ್ ಥರ ಇರುತ್ತೆ ಅಂತ ನನ್ನ ಬಲವಾದ ನಂಬಿಕೆ ಇದೆ ಈ ಸಿನಿಮಾದಲ್ಲಿ.
ಬಾಂಡ್ ರವಿ ಸಿನಿಮಾದಲ್ಲೂ ಕನೆಕ್ಟಿವಿಟಿ ಇತ್ತು.
ಹೌದು,
ಈ ಸಿನಿಮಾದ ಕೂಡ ವಂಶಿ ಸಿನಿಮಾದ ಸಾಂಗ್ನ ಮೊದಲ ಎರಡು ಪದಗಳು ಟೈಟಲ್ಲು ಕಾಕತಾಳಿ ಅಂದ್ರೆ ನಿಮ್ಮ ಹೆಸರು ಕೂಡ ಅಭಿ ಅಂತ ಅದ್ರ ಬಗ್ಗೆ ಏನು?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. <laughs> ನೋಡಿ, ಅದೇ ನಮ್ಗೆ ಗೊತ್ತಿಲ್ಲದಂಗೆ ಕೆಲವು ಸತಿ ಎಲ್ಲವೂ ಅದು ಕೋಇನ್ಸಿಡೆನ್ಷಿಯಲಿ ಹಂಗಾಗ್ತವೆ. ಈ ಸಿನಿಮಾದಲ್ಲಿ ಆ ಥರದ್ದು ಫಸ್ಟ್ ಟೈಟ್ಲು ಸ್ವಲ್ಪ ದೊಡ್ಡದಿಟ್ಟಿದ್ದು. ಆ್ಯಕ್ಚುಲಿ ಆ ಟೈಟ್ಲ್ ನಾನು ಹೇಳಿದ್ದು ಅವ್ರಿಗೆ, ಆಕಾಶ ಭೂಮಿ ಒಂದಾದ ಹಾಗಿದೆ ಅನ್ನೋ ಒಂದು ಟೈಟ್ಲ್ ಹೇಳಿದ್ದೆ. ಸೊ ಅದನ್ನು ಇವ್ರು ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ರು. ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆ ನೋಡಿ ಅದು bhuvanam gaganam ಅಂತ. ಅಂದರೆ ಅದ್ರ ಮಧ್ಯೆ ಒಂದಷ್ಟು ವಿಷಯಗಳಿದೆಯಲ್ಲ, ಅದು ಸೇರೋ ಥರ ಕಾಣಿಸ್ತವೆ. bhuvanam gaganam ಎರಡು ಅಂದರೆ ಭೂಮಿ ಆಕಾಶ ಸೇರೋ ಥರ ಕಾಣುತ್ತೆ, ಬಟ್ ಅದು ಅಲ್ಲ, ವಿಷಯ ಬೇರೆ ಇದೆ. ಅದಕ್ಕೆ ಸೇರಿಸೋದಕ್ಕೆ ಬೇರೆ ಏನೋ ಬರುತ್ತೆ, ಮಳೆ ಬರುತ್ತೆ, ಇನ್ನೊಂದು ಬರುತ್ತೆ. ಆ ಲೈನ್ಸಲ್ಲಿ ಒಂದು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಅಪ್ಪು ಸರ್ ಆಶೀರ್ವಾದ ಯಾವತ್ತಿಗೂ ಇರುತ್ತೆ. Because ಅವ್ರ ಜೊತೆ ಮಾತಾಡಿದ್ದು ಒಂದೇ ಸತಿ ಫೋನಲ್ಲಿ, ಒಂದೆರಡು ಸಲ ಪರಿಚಯ ಆಗಿರ್ಬೇಕಷ್ಟೇ. ಬಟ್ ಅವ್ರ ಜೊತೆ ಇರುವಂಥ ಕನೆಕ್ಷನ್ ಇದೆಯಲ್ಲ, ಅದು ಲೈಫ್ ಟೈಮ್ ನಾನು ಜ್ಞಾಪಕ ಇಟ್ಕೋತೀನಿ. Because ಅದೊಂಥರ ಹೆಂಗಂತಂದರೆ, ಅವ್ರ ನೇರ ನಮ್ಮ ಮನೆಯವ್ರ ಥರ ಫೀಲ್ ಮಾಡ್ಕೋತೀವಿ. Because ಅವರೇ ಒಬ್ಬ ಸೂಪರ್ ಸ್ಟಾರ್ ಯಾರಾದ್ರು ನಂಗೆ ಫೋನ್ ಮಾಡಿದರೆ ಫಸ್ಟ್ ಟೈಮು ಹೊಗಳಿದ್ರೆ ನನ್ನ, ಅದು ಅಪ್ಪು ಸರ್. ಹಾಗಾಗಿ ಅವ್ರು ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗ್ತಾನೆ ಇರ್ತಾರೆ. ನನ್ನ ಎಲ್ಲ ಸಿನಿಮಾಗಳನ್ನೂ ಅವ್ರು ರತ್ನ ಪ್ರಪಂಚ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದು, ಫೋನ್ ಮಾಡಿದ್ದವರು. ಅದಾದಮೇಲೆ ಎಲ್ಲ ಸಿನಿಮಾಗಳನ್ನೂ ಅವ್ರಿಗೆ ತೋರಿಸಿದ್ದೆ ಮೋಸ್ಟ್ಲಿ ನಾನು. ಯಾಕಂದರೆ ಅವರು ಇಷ್ಟೊಳ್ಳೆ ಪರ್ಫಾರ್ಮರ್, ನೀವು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಾಣಿಸ್ತೀರಾ ಫ್ರೇಮಲ್ಲಿ ಅಂತ ಹೊಗಳಿದ್ರು. ಅವ್ರು ನನ್ನ ಬಗ್ಗೆ ಒಂದು ಆಸಕ್ತಿ ಇತ್ತು ಅನಿಸುತ್ತೆ. ಸೊ ಹಾಗಾಗಿ ನಾನು ಎಲ್ಲ ಸಿನಿಮಾಗಳು ತೋರಿಸ್ತಿದ್ದೆ. ಈ ಸಿನಿಮಾ ಮತ್ತೆ ಸರ್ ನಿಮ್ಮ ಕಡೆ ಟೈಟ್ಲೇ ಇದು ಅಂತ ಹೇಳಿ ತೋರಿಸ್ತಿದ್ದೆ ಅವ್ರಿಗೆ. ಅದೆಲ್ಲವೂ ಡೆಫಿನೆಟ್ಲಿ ಮಿಸ್ ಆಗುತ್ತೆ. ಬಟ್ ಅಪ್ಪು ಸರ್ ನಮಗೆ ಎಲ್ಲ ಹೊಸ ಕಲಾವಿದರಿಗೆ ಮತ್ತು ಅವ್ರು ಮಾಡಿರೋ ಕೆಲಸಗಳು, ಅವರು ನಡ್ಕೊಂಡಿರೋ ರೀತಿ ನಮ್ಮೆಲ್ರಿಗೂ ತುಂಬ ದೊಡ್ಡ ಇನ್ಸ್ಪಿರೇಷನ್ನು. ಅವ್ರು ಯಾವಾಗಲೂ ಜೊತೆಲಿರ್ತಾರೆ ನಮಗೆ.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಆಲ್ರೆಡಿ ಡೈರೆಕ್ಟ್ರು, ಆಮೇಲೆ ಪ್ರೊಡ್ಯೂಸರ್ ಸರು ಆ್ಯಂಡ್ ಎಲ್ಲರಿಗಿಂತ ಜಾಸ್ತಿ ಪ್ರಮೋದ್ ಅವರು ಎಲ್ಲ ಹೇಳಾಯಿತು.
ಬ್ಯಾಕ್ಟ್ರಿ ಏನು ಹೇಳಬೇಕೋ ಸಿನಿಮಾದ ಬಗ್ಗೆ ಎಲ್ಲ ಹೇಳಾಯ್ತು, ಇನ್ನು ನಾನು ಹೇಳೋದೇನು ಬಾಕಿ ಇಲ್ಲ. ಬಟ್ ಮನ್ಸಾರೆ ಹೇಳುವಂಥ ಮಾತೇನಂತ ಹೇಳಿದ್ರೆ, ಮುನೇಗೌಡ ಸರ್ ಅವರ SVC ಸಂಸ್ಥೆ ಏನಿದೆ ಅದು ತುಂಬ ದೊಡ್ಡ ಸಂಸ್ಥೆಯಾಗಿ ಹೊರಹೊಮ್ಮಬೇಕು ಚಿತ್ರರಂಗದಲ್ಲಿ ಅನ್ನೋದು ನನ್ನ ಆಶಯ. Because ಏನಂತ ಹೇಳಿದ್ರೆ, ಒಬ್ಬ ಸ್ಟ್ರಾಂಗ್ ಪ್ರೊಡ್ಯೂಸರ್, ಅದ್ರ ಜೊತೆ ಅಷ್ಟೇ ಪ್ಯಾಷನೇಟ್ ಪ್ರೊಡ್ಯೂಸರ್ಸ್ ಸಿಗೋದು ಬಹಳ ಕಷ್ಟ. ಈ ಒಂದು ಕಂಟೆಂಟ್ಗೆ ಏನು ಬೇಕು ಅದನ್ನು ಮನಸ್ಸಾರೆ ತುಂಬ ಪ್ರೀತಿ ಇಟ್ಟು ಅವರು ನಮಗೆ ಕೊಟ್ಟಿದ್ದಾರೆ, ನಿರ್ದೇಶಕರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವರ ಸಂಸ್ಥೆಯಿಂದ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು ಅನ್ನೋದು ನನ್ನ ಆಶಯ ಸರ್.
Thank you.
And director sir ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನನಗೆ ಈ ಚಿತ್ರದಲ್ಲಿ ಈ ಪಾತ್ರ ಭಾಳ ಭಯದಲ್ಲಿ, ತುಂಬ ಭಯದಲ್ಲಿ ಮಾಡಿರುವಂಥ ಪಾತ್ರ ಇದು. ಯಾವ ರೀತಿ ಬರುತ್ತೆ ಏನು ಅನ್ನೋದು ತುಂಬ ನನಗೆ ಕುತೂಹಲ ಇತ್ತು, ಭಯ ಇತ್ತು. ಆ್ಯಂಡ್ ಸರ್ಗೆ ಪದೇ ಪದೇ ಒಂದು ರೀತಿಲಿ ಅವ್ರು ನನಗೆ ತುಂಬ ಕಾಟ ಕೊಟ್ಟಿದ್ದಾರೆ, ನಾನು ಅವ್ರಿಗೆ ಭಾಳ ಕಾಟ ಕೊಟ್ಟಿದ್ದೀನಿ. <laughs> ಗಂಡ ಹೆಂಡತಿಗೆ ಇಷ್ಟು ಜಗಳ ಆಗುತ್ತಲ್ಲ ಗೊತ್ತಿಲ್ಲ, ನಮ್ಮಿಬ್ರಿಗೆ ಕಷ್ಟ ಆಗಿದೆ ಈ ಸಿನಿಮಾದಲ್ಲಿ. ಬಟ್ ತುಂಬ ಪ್ಯಾಷನೆಟ್ ಆಗಿ ಮಾಡಿದ್ದಾರೆ.
ಇಬ್ಬರು ಸೇರಿ ಯಾವಾಗ ಮಾಡ್ತಾರೆ ಅಂತ ನಮ್ಮ ಕಷ್ಟ.
ಹಂಗಾಗಿ ಬಟ್ ಆಬ್ವಿಯಸ್ಲಿ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್ ಬರಬೇಕು ಅಂದರೆ ಅದಕ್ಕೆ ಅದರದ್ದೇ ಒಂದು ಟೈಮ್ ತಗೊಳುತ್ತೆ ಅನ್ನೋದು ನನ್ನ ಅನಿಸಿಕೆ. ಅದು ತಗೊಂಡಿದೆ ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. ಸೀನ್ಸ್ಗಳಲ್ಲಿ ನೋಡಿದಾಗ ಅಥವಾ ಹಾಡುಗಳನ್ನು ನೋಡಿದಾಗ ಬಹಳ ಒಂದು ತೃಪ್ತಿ ಕೊಟ್ಟಿದೆ ನನಗೆ as an actor. And Pramod ಅವ್ರ ಬಗ್ಗೆ ಹೇಳಬೇಕು ಅಂದರೆ, ನಾನು RJ ಆಗಿದ್ದಾಗ, ರೇಡಿಯೋ ಜಾಕಿ ಆಗಿದ್ದಾಗ ಇವರ ಸೀರಿಯಲ್ ಬಂದಿತ್ತು. ಆ ಸೀರಿಯಲ್ ನೋಡ್ಕೊಂಡು ವಾ ಸಖತ್ತಾಗಿದ್ದಾರಲ್ಲ ನಮ್ಮ ಕನ್ನಡದಲ್ಲಿ ಇಂಥ ಒಂದು ಆ್ಯಕ್ಟರ್ ಇದ್ದಾರೆ, ಸ್ಟ್ರಾಂಗ್ ಆ್ಯಕ್ಟರ್ ಇದ್ದಾರೆ ಅಂತ ಅವಾಗಲೇ ಅನಿಸಿತ್ತು. ಆ್ಯಂಡ್ ಅವ್ರ ಸಿನಿಮಾಗಳು ಭಾಳ ನೋಡಿ ನಾನು ಭಾಳ ಇಷ್ಟಪಟ್ಟಿದ್ದೆ. Because ಯಾವುದೇ ಒಬ್ಬ ಸ್ಟ್ರಾಂಗ್ ಆ್ಯಕ್ಟರ್ ಇದ್ದಾಗ ನಾವು ಸ್ವಲ್ಪ ಏನು ಮಾಡಿದ್ರು ಅದು ಚೆನ್ನಾಗಿ ಕಾಣಿಸುತ್ತೆ ಸ್ಕ್ರೀನಲ್ಲಿ. ಸೊ ತುಂಬ ಖುಷಿ ಆಯಿತು, ತುಂಬ ಹೆಮ್ಮೆ ಕೂಡ ಅನಿಸುತ್ತೆ. ನಮ್ಮ ಪ್ರಮೋದ್ ಅವರು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಹೋಗಿ ಕೂಡ ಜೈಬೇರಿಯನ್ನು ಬಾರಿಸ್ತಾ ಇದ್ದಾರೆ. ಸೊ ಈ ನಮ್ಮ ಸಿನಿಮಾದಲ್ಲೂ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಆ್ಯಂಡ್ ತುಂಬ ಕಾಂಟ್ರಾಸ್ಟ್ ಇದೆ, ಅವರ ಪಾತ್ರ ಆಗಿರಲಿ ನನ್ನ ಪಾತ್ರ ಆಗಿರಲಿ, ಭಾಳ ವ್ಯತಿರಿಕ್ತವಾಗಿರುವಂತಹ ಪಾತ್ರಗಳು. ಆ್ಯಂಡ್ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ, ಅವರೇ ಹೇಳಿದರು.
ಶಿವು ಫೋನ್ ಮಾಡಿದ್ದ.
ಗುಮ್ಮಿನೇನಿ ವಿಜಯ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸು. ಆ್ಯಂಡ್ ಫೈಟ್ಸ್ ಆಲ್ರೆಡಿ ಹೇಳಿದ್ದಾರೆ. ನನ್ನ ಪಾತ್ರ ಅಷ್ಟೇನು ಫೈಟ್ ಗೀಟ್ ಎಲ್ಲ ಮಾಡಲ್ಲ, ಪ್ರಮೋದ್ ಅವ್ರ ಪಾತ್ರ ತುಂಬ ಫೈಟ್ ಮಾಡುತ್ತೆ. ನಮ್ಮ ಬೇರೆ ರೀತಿ ಫೈಟ್ ಅಂದರೆ ಅವ್ರು ಯಾರು ಮೇಲಿಂದ ಫೈಟ್ ಮಾಡಿದ್ರೆ ನಾನು ಕೆಳಗಿಂದ ಫೈಟ್ ಮಾಡ್ತೀನಿ, ಹಂಗೆಲ್ಲ ಇದೆ. ಬಟ್ ಅದೇ bhuvanam gaganam ಹೇಳಿದಾಗೆ ಭೂಮಿ ಆಕಾಶ ಎರಡು ವ್ಯತಿರಿಕ್ತವಾದ ಪಾತ್ರಗಳು ಜೊತೆಯಲ್ಲಿ ಸೇರಿದಾಗ ಏನೆಲ್ಲ ಆಗುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ನಮ್ಮ ನಿರ್ದೇಶಕರು ಕಟ್ಟಿಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಸ್ಟೋರಿಯಲ್ಲಿ ಪ್ರಕಾಶ್ ಅಣ್ಣ ಬರ್ತಾರೆ, ನಮ್ಮ ಊರವರೇ. ಅವ್ರ ಜೊತೆ ಆ್ಯಕ್ಟ್ ಮಾಡೋದು ಅವಕಾಶ ನಂಗೆ ಸಿಕ್ಕಿರಲಿಲ್ಲ, ತುಳುವಲ್ಲಿ ಮಾಡಿದ್ದೆ, ಕನ್ನಡದಲ್ಲಿ ಮೊದಲನೇ ಅವಕಾಶ. ನನಗೆ ಭಾಳ ಖುಷಿ ಇದೆ. ತುಂಬ ಅದ್ಭುತವಾದ ನಟ ಅವರು. ಆ್ಯಂಡ್ ಈ ಸಿನಿಮಾದಲ್ಲೂ ಅಷ್ಟೇ ತುಂಬ ಅಷ್ಟೇ ಸ್ಟ್ರಾಂಗ್ ಆಗಿರುವಂಥ ಪಾತ್ರ ನಂದು ಅವ್ರದ್ದು ಕಾಂಬಿನೇಷನ್ ಇದೆ. ಪ್ರಶಾಂತ್ ಸರ್ ಇದ್ದಾರೆ. ಆ್ಯಂಡ್ ಉದಯ್ ಲೀಲಾ ಸರ್ ಬಗ್ಗೆ ಅವ್ರ ಸಿನಿಮಾಗಳು ಮಾತಾಡುತ್ತೆ, ಆಬ್ವಿಯಸ್ಲಿ ಅವ್ರ ಫ್ರೇಮ್ಸ್ಗಳು ಮಾತಾಡುತ್ತೆ. ನಾನೇನು ಅವ್ರ ಬಗ್ಗೆ ಹೇಳ್ಬೇಕು ಅಂತಿಲ್ಲ. ಈ ಸಿನಿಮಾದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಎರಡು ಶೇಡ್ ಇದೆ. ಪ್ರಮೋದ್ ಅವರ ಒಂದು ಸಿನಿಮಾದಲ್ಲಿ ಶೇಡೇ ಬೇರೆ, ವಿಜುವಲೇ ಬೇರೆ ಇದೆ. ನನ್ನ ಕತೆ ಏನಿದೆ ಅದೇ ವಿಜುವಲ್ ಬೇರೆ ಇದೆ. ಸೊ ಎರಡು ರೀತಿಯ ವಿಜುವಲ್ ನರೇಷನನ್ನು ಉದಯಲೀಲಾ ಸರ್ ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸಿನಿಮಾ ಬಂದಾಗ ದಯವಿಟ್ಟು ಎಲ್ಲರ ಸಪೋರ್ಟ್ ಬೇಕು. ಯಾಕಂತ ಹೇಳಿದ್ರೆ ತುಂಬ ಪ್ರೀತಿ ಮತ್ತು ಇಷ್ಟ ಕಷ್ಟ ಎಲ್ಲ ಒಂದು ಪಟ್ಟು ಮಾಡಿರುವಂಥ ಸಿನಿಮಾ ಇದು. ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕಷ್ಟೆ.
ನಮಸ್ಕಾರ. ಎಲ್ಲರೂ ವಿಷಯ ಹೇಳಿ ಆಗಿದೆ. ಸೊ ನಾನೇನು ಜಾಸ್ತಿ ಮಾತಾಡೋಂಗಿಲ್ಲ ಇಲ್ಲಿ. ಆ್ಯಂಡ್ ಇವರೆಲ್ಲ ಫುಲ್ ಸಿನಿಮಾ ಜರ್ನಿ ಹೇಳಿದ್ದಾರೆ. ನಂದು ಅಷ್ಟೊಂದು ದೊಡ್ಡ ಜರ್ನಿ ಇಲ್ಲ ಈ ಸಿನಿಮಾದಲ್ಲಿ. ನಾನು ಬರೀ ಪ್ರೀತಿ ಎಂಬವ್ರ ಜೊತೆ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿದೆ. ಅಂದರೆ ಮೇ ಬಿ ಡೈರೆಕ್ಟರ್ ಸರ್ ನನ್ನ ಚೂಸ್ ಮಾಡಿದ ಅಲ್ಲಲ್ಲಿ ಎಲ್ಲೊಂದು ಮಜಾ ಬೇಕು ಅನ್ನೋ ಕಾರಣಕ್ಕೆ ಚೂಸ್ ಮಾಡಿದ್ದಾರೆ ಅನಿಸುತ್ತೆ. ನನಗಂತೂ ಪರ್ಸನಲಿ ತುಂಬ ಖುಷಿ ಕೊಟ್ಟಂಥ ಒಂದು ಪಾತ್ರ ಇದು. ಸ್ಪೆಷಲಿ ನಿಮ್ಮದು ಕ್ಯಾಮ್ರಾ ಏನಿದೆ, ನನ್ನ ಕುತ್ತಿಗೆಲಿ ಯಾವತ್ತೊಂದು ಕ್ಯಾಮ್ರಾ ಇರುತ್ತೆ. ನಿಮ್ಮದು ಕ್ಯಾಪ್ಚರಿಂಗ್ ಚೆನ್ನಾಗಿರುತ್ತೆ ಗೊತ್ತಿಲ್ಲ, ಬಟ್ ನಂದು ನೀವು ಸಿನಿಮಾದಲ್ಲಿ ನೋಡ್ಬೇಕು ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದೀರಿ ಅಂತ. ಆ್ಯಂಡ್ thanks to ನಮ್ಮ ಪ್ರೊಡ್ಯೂಸರ್ಗೆ, because ನನ್ನ ಈ ಸಿನಿಮಾ ಅಂತ ಅಲ್ಲ, ಅವರು ಒಂದು ದೊಡ್ಡ ಮಟ್ಟದೊಂದು ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿ ಈ ಇಂಡಸ್ಟ್ರಿಯಲ್ಲಿ ಒಂದು ಗಟ್ಟಿಯಾಗಿ ಎಲ್ಲ ಹೊಸ ಪ್ರತಿಭೆಗಳಿಗೊಂದು ಅವಕಾಶ ಕೊಡುವಂಥ ಒಂದು, ಯಾರೆಲ್ಲ ಈಗ ಹೊಸದಾಗಿ ಬರ್ತಾ ಇದ್ದಾರೆ ಅವರಿಗೊಂದು ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. Thanks sir ನಿಮಗೆ. ಆ್ಯಂಡ್ ಡೈರೆಕ್ಟರ್ ಸರ್ ನಿಮಗೂ thank you. And all my co artist ಎಲ್ರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗಂತೂ ದೊಡ್ಡ thank you. ನಾವು ಏನೇ ಮಾಡಿದ್ರು ಅದನ್ನು ದೊಡ್ಡ ಮಟ್ಟದ ರೀಚ್ ಮಾಡೋರು ನೀವು. ಸೊ ನಿಮ್ಮ ಸಪೋರ್ಟ್ ನಮ್ಮ ಇಡೀ ತಂಡಕ್ಕೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇಬ್ಬರು ನಮ್ಮ ಹೀರೋಗಳ ಬಗ್ಗೆ ಹೇಳುವಂಗಿಲ್ಲ, ಎಲ್ಲ ಗೊತ್ತಿರುವಂಥದ್ದೇ. ಕನ್ನಡ ಆಗಿರ್ಬೋದು, ಈಗ ಬೇರೆ ಭಾಷೆಗಳಲ್ಲಿ ಕೂಡ ಮಿಂಚುವಂಥ ಪ್ರತಿಭೆಗಳು ಇಬ್ಬರು ಕೂಡ ದೊಡ್ಡ ಹೆಸರು ಮಾಡ್ತಾ ಇದ್ದಾರೆ. ಸೊ ಈ ಸಿನಿಮಾ ಒಂದು ದೊಡ್ಡ ಸಕ್ಸಸ್ ಆಗುವಂಥ ಎಲ್ಲ ಲಕ್ಷಣಗಳು ನನಗೆ ಕಾಣ್ತಾ ಇದೆ. ಆ್ಯಂಡ್ thanks to ನಮ್ಮ DOP ಸರ್ಗೆ. ಅವ್ರು ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ ಅವ್ರು ಏನು ಅಂತ. ಮೇ ಬಿ ನೀವು ನೋಡಿರ್ಬೋದು, ರಾಘು ಅಂತ ಒಂದು ಸಿನಿಮಾ ಮಾಡಿದರು ಅವರು. ಸಿಂಗಲ್ ಆರ್ಟಿಸ್ಟ್ ಇಟ್ಕೊಂಡು ವಿಜಯ ರಾಘವೇಂದ್ರ ಸರ್ ಮಾಡಿದ್ದಾರೆ. ಆ ಸಿನಿಮಾ ಎಷ್ಟು ನೋಡಿದರೆ ಗೊತ್ತಿಲ್ಲ, ಬಟ್ ಅದರ ಫ್ರೇಮ್ಸ್ ಅಂತೂ ಅದ್ಭುತವಾಗಿತ್ತು. ನನಗೆ ತುಂಬ ಪರ್ಸನಲ್ ಇಷ್ಟ ಆದಂಥ ಒಂದು ಸಿನಿಮಾ ಅದು. ಸೊ ಇಡೀ ತಂಡಕ್ಕೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒನ್ಸ್ ಅಗೇನ್ ನಿಮಗೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. Thank you.
Name, self introduction.
ಎಲ್ಲರಿಗೂ ನಮಸ್ಕಾರ. My name is Ponnu Ash. ಇದರಲ್ಲಿ my character name is Bhoomi, and I want to give special thanks to our director, producer and my co actor, because throughout the movie they help me a lot, because I cannot speak Kannada fluently. And that's it. ಎಲ್ಲರ ಆಶೀರ್ವಾದ ಬೇಕು. One more thing, I got one beautiful song in this movie. I want to thank to our music director. I used to do lots of reels through social media. So from that,
Movie so far.
yeah, Dia movie. Yeah, he is a wonderful, intelligent, powerful actor. I already said to him. <laughs>